ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷರಾದ ಚೂನಪ್ಪ ಪೂಜಾರಿ ಬಣದ ವತಿಯಿಂದ ಹುಣಸಗಿ ತಾಲೂಕಿನಲ್ಲಿ ಅರಕೆರಾಜೆ ಗ್ರಾಮದಲ್ಲಿ ರೈತ ದಿನಾಚರಣೆಯನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು.
ಒಂದು ಅನ್ನ ನೀಡುವಂತ ಅನ್ನದಾತನ ಜಯಂತಿ ಇದ್ದು, ಆದ ಕಾರಣ ನಮ್ಮ ಈ ನಮ್ಮ ಎಲ್ಲ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಮುಖಂಡರು ಮತ್ತು ಎಲ್ಲ ನಮ್ಮ ರೈತರು ಸೇರಿ ಈ ಒಂದು ರೈತ ದಿನ ದಿನಾಚರಣೆಯನ್ನು ಆಚ ಸರಳವಾಗಿ ಆಚರಿಸ್ತಾ ಇದ್ದೀವಿ. ಆದ ಕಾರಣ ಈ ನಮ್ಮ ರೈತ ದಿನಾಚರಣೆಗೆ ಎಲ್ಲರೂ ಬಂದಿದ್ದಕ್ಕೆ ನಮ್ಮ ತಮ್ಮೆಲ್ಲರಿಗೆ ನಮ್ಮ ನಮ್ಮೆಲ್ಲರ ರೈತ ಮುಖಂಡರ ವತಿಯಿಂದ ರೈತ ದಿನಾಚರಣೆ ಹಾರ್ದಿಕ ಶುಭಾಶಯವನ್ನು ಹೇಳುತ್ತಾ, ಮತ್ತು ಮುಂಬರುವ ದಿನಗಳಲ್ಲಿ ರೈತನಿಗೆ ಏನೇ ಕಷ್ಟ ಬರಲಿ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಒಂದು ರೈತರಿಗೆ ಒಂದು ನ್ಯಾಯ ಕೊಡಿಸುವಂತ ಎಲ್ಲ ಕೆಲಸ ಮಾಡೋಣ ಅಂತೇಳಿ ನಾ ಈ ಮು- ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಇದರಲ್ಲಿ ಯಾವುದು ತಾರತಮ್ಯ ಮಾಡದೆ ಯಾವುದೇ ರೈತರ್ಲಿ ತಾವು ನಮ್ಮನ್ನ ರೈತ ಸಂಘಟನೆಯವ್ರನ್ನ ಸಂಪರ್ಕಿಸಿ ತಮಗೇನೇ ತೊಂದರೆ ಇರಲಿ, ಯಾವುದೇ ಒಂದು ಯಾರೇ ಯಾವ್ದು ವ್ಯಾಪಾರಸ್ಥರು ಇರ್ಬೋದು, ದಲ್ಲಾಳಿಗಳು ಇರ್ಬೋದು, ಮತ್ತು ಈ ಕೃಷಿ ಕೇಂದ್ರದವ್ರು ಇರ್ಬೋದು, ಮತ್ತು ಈ ಕಚೇರಿ ಇರ್ಬೋದು, ಯಾರೇ ಇದ್ರು ನಿಮ್ಗೆ ಏನ್ ತೊಂದರೆ ಮಾಡ್ತಾರ ತಕ್ಷಣ ನಮ್ಮ ರೈತ ಸಂಘಟನೆಯವ್ರು ಸಂಪರ್ಕಿಸ್ರಿ, ನಿಮ್ಗೆ ನಾವು ನ್ಯಾಯ ಕೊಡಿಸುವಂತ ಕೆಲಸ ನಾವು ಮಾಡ್ತೀವಿ ಅಂತೇಳಿ ಇನ್ನೊಮ್ಮೆ ಎಲ್ಲರಿಗೆ ರ- ಈ ದೇಶಕ್ಕೆ ಅನ್ನ ನೀಡುವ, ಈ ಈ- ಈ ಜಗತ್ತಿಗೆ ಅನ್ನ ನೀಡುವಂತ ಅನ್ನದಾತನ ದಿನಾಚರಣೆ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಇದಾಗಿತ್ತು ಟುಡೇ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.